SION kannada ವೀಕ್ಷಕರೇ, ಒಂದು ಬಿಗ್ ನ್ಯೂಸ್ ಅಪ್ಡೇಟ್ ಬರ್ತಾ ಇದೆ, ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಏನು ಅಂತಂದ್ರೆ, ಬಿಜೆಪಿಯ ಉಚ್ಚಾಟಿತ ನಾಯಕ ಮತ್ತು ಹರಕುಬಾಯಿ ನಾಯಕ, ಅಂದ್ರೆ ಬಾಯಿಗೆ ಬಂದ ಹಾಗೆ ಮಾತಾಡೋದು ಅಂತ ಹೇಳಿ ಕರಿತೀವಿ. ಸೊ ಬಾಯಿಗೆ ಬಂದ ಹಾಗೆ ಮಾತಾಡೋ ನಾಯಕ ಯಾರು ಅಂತಂದ್ರೆ ಅವರೇ ಬಹಳ ಮುಖ್ಯವಾದ ನಾಯಕ ಯಾರು? ಬಸವನಗೌಡ ಪಾಟೀಲ್ ಯತ್ನಾಳ್. ಸೊ ಈ ಬಸವನಗೌಡ ಪಾಟೀಲ್ ಯತ್ನಾಳ್ ನಿನ್ನೆ ಒಬ್ಬ ದಲಿತ ಮಹಿಳೆಗೆ, ದಲಿತ ಒಬ್ಬ ಅಂತಲ್ಲ, ದಲಿತ ಮಹಿಳೆಗೆ, ದಲಿತ ಮಹಿಳೆಯರು ಕೂಡ ಅವ್ರಿಗೂ ಚಾಮುಂಡೇಶ್ವರಿಗೂ ಪುಷ್ಪಾರ್ಪಣೆ ಮಾಡೋ ಹಕ್ಕಿಲ್ಲ ಅಂತ ಹೇಳಿದ್ರು. ಸೊ ಆ ಹೇಳಿಕೆ ನಿಮ್ಗೆಲ್ಲ ನೆನಪಿರ್ಬೋದು. ಆ ಹೇಳಿಕೆ ಏನು ಅಂತ ಹೇಳಿ ನೋಡೋಣ. ಆ ಹೇಳಿಕೆ.
ಆದರೆ ಚಾಮುಂಡಿ ದೇವಿ ಮೇಲೆ ಹೂವು ಹಾಕೋರು ಅವರು ಸನಾತನ ಧರ್ಮೀಯರೇ ಇರ್ಬೇಕು. ಸಾಮಾನ್ಯ ಒಬ್ಬ ದಲಿತ ಮಹಿಳೆಗೂ ಅದಕ್ಕೆ ಅಧಿಕಾರ ಇಲ್ಲ. ಅಂತದನ್ನ ಸಿದ್ದರಾಮಯ್ಯ ಅಪವಿತ್ರ ಮಾಡ್ಬೇಕಂತ, ಚಾಮುಂಡಿ ದೇವಿ ಅಪವಿತ್ರ ಮಾಡ್ಬೇಕಂತ ಏನ್ ಮಾಡ್ಯಾರ, ಇದರ ಮೇಲೆ ನಾನು ಇವತ್ತೇ ಭವಿಷ್ಯ ಹೇಳ್ತೀನಿ, ಸಿದ್ದರಾಮಯ್ಯ ರಾಜಕೀಯ ಅಂತ ಈ ಚಾಮುಂಡಿ ತಾಯಿಯಿಂದ ಶಾಪದಿಂದಲೇ ಆಗ್ತದೆ.
ಸೊ ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್. ಏನಂತ ಹೇಳ್ತಾ ಇದ್ದಾರೆ ಅಂತಂದ್ರೆ, ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ದಲಿತ ಮಹಿಳೆಗೂ, ಸನಾತನ ಧರ್ಮದಲ್ಲಿ ದಲಿತ ಮಹಿಳೆಗೂ ಪುಷ್ಪಾರ್ಚನೆ ಮಾಡೋ ಹಕ್ಕಿಲ್ಲ. ಸೊ ಇಂಥ ಹೇಳಿಕೆಗೆ ಹೈಕೋರ್ಟ್ ಅವ್ರಿಗೆ ಒಂದು ಬಿಗ್ ರಿಲೀಫ್ ಕೊಟ್ಟಿದೆ. ಬಿಗ್ ರಿಲೀಫ್ ಏನು? ಬಿಗ್ ರಿಲೀಫ್ ಅಂದ್ರೆ, ದಲಿತ ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಅನ್ನೋ ಆರೋಪದ ಮೇಲೆ, ವಿಜಯ ಆರೋಪದ ಮೇಲೆ ಎಲ್ಲ ವಿಡಿಯೋ ಸಾಕ್ಷಿ ಇದೆ, ವಿಡಿಯೋ ಸಾಕ್ಷಿ ಇದೆ. ಆ ವಿಡಿಯೋ ಸಾಕ್ಷಿಯನ್ನು ಕೂಡ ಕೋರ್ಟ್ ಮಾನ್ಯ ಮಾಡ್ತಾ ಇಲ್ಲ, ಮಾನ್ಯ ಮಾಡ್ತಾ ಇಲ್ಲ. ಸೊ ಕೋರ್ಟ್ ಏನ್ ಮಾಡ್ತೋ, ಅವ್ರಿಗೆ ಬಿಗ್ ರಿಲೀಫ್ ಕೊಟ್ಟಿದೆ. ಏನ್ ಬಿಗ್ ರಿಲೀಫ್? ಬಿಗ್ ರಿಲೀಫ್ ಅಂದ್ರೆ ಏನು ಅಂತಂದ್ರೆ, ಸೊ ಅವ್ರಿಗೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ ಕೋರ್ಟು, ನೀವು ಒಂದು ಸಮುದಾಯನ ಒಬ್ಬರನ್ನ ಯಾರನ್ನು ಓಲೈಸಿದ್ರೆ ಹೀಗೆ ಆಗೋದು, ಓಲೈಕೆ ಮಾಡಿದ್ರೆ ಹೀಗೆ ಆಗೋದು ಅಂತ ಹೇಳಿ. ಸೊ ಇದು ಎಲ್ಲರಿಗೂ ಅನ್ವಯಿಸುತ್ತೆ, ಎಲ್ಲ ರಾಜಕೀಯ ಪಕ್ಷಗಳಿಗೂ ಅನ್ವಯಿಸುತ್ತೆ. ಯಾರು ಹಿಂದೂಗಳನ್ನು ಓಲೈಸಬಾರ್ದು, ಯಾರು ಮುಸ್ಲಿಮರನ್ನ ಓಲೈಸಬಾರ್ದು. ಹಾಗಾದ್ರೆ ನಾವೆಲ್ಲ ಯಾರು? ನಾವು ನಾವು ಯಾರು? ನಾವು we are citizens of India, we are Indians. So ಈ ಇಂಡಿಯನ್ಸ್ ಅನ್ನೋದನ್ನ ತರೋದಕ್ಕೆ ರಾಜಕೀಯ ಪಕ್ಷಗಳು ಸಿದ್ಧವಾಗಿದೆಯೇ? ರಾಜಕೀಯ ಪಕ್ಷಗಳು ಸಿದ್ಧವಾಗಿದ್ರೂ ಆಗ್ಬೋದು, ಆದ್ರೆ ಅವರ ಬಂಟರುಗಳು, 2 ರೂಪಾಯಿ ಚೇಲಾಗಳು, 2 ರೂಪಾಯಿ ಬಾಡಿಗೆ ಬಂಟರು ಅದಕ್ಕೆ ತಯಾರಾಗಿಲ್ಲ. ಇವತ್ತು ಇಡೀ ದೇಶನ ಅವರು ಒಡೆದು ಯಾರು ಅವ್ರ ಕೈಗೆ ಅಸ್ತ್ರ ಕೊಟ್ರು ಅವರೇ ಇವತ್ತು ಆ 2 ರೂಪಾಯಿ ವೀರರನ್ನ ಇವತ್ತು ತಡೆಯಕ್ಕಾಗಲ್ಲ. ಹೈಕೋರ್ಟ್ ಈ ಒಂದು ಹೇಳಿದೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಬಿಗ್ ರಿಲೀಫ್ ಕೊಟ್ಟಿದೆ. ಬಿಗ್ ರಿಲೀಫ್, ಇದನ್ನ ಮೀಡಿಯಾ ಹೀಗೆ ಹೇಳ್ತಾ ಇದೆ, ಬಿಗ್ ರಿಲೀಫ್ ಅಂತ ಹೇಳಿ. ಅಂದ್ರೆ ಏನು, ಅಟ್ರಾಸಿಟಿ ಕಾಯ್ದೆಯಡಿ ಕೊಪ್ಪಳದಲ್ಲಿ ಅವ್ರ ಮೇಲೆ FIR ನ ಪ್ರಶ್ನಿಸಿ ದಾಖಲಾಗಿತ್ತು, FIR ಹಾಕಲಾಗಿತ್ತು. ಆ ವಿಚಾರಣೆಯನ್ನ ಹೈಕೋರ್ಟ್ ನಡೆಸಿತು. ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಬಲವಂತದ ಕ್ರಮ ಕೈಗೊಳ್ಳಬಾರದು. ಅಂದ್ರೆ ಹೈಕೋರ್ಟ್ ಏನ್ ಮಾಡ್ತಾ ಇದೆ ಅಂತಂದ್ರೆ, ಅರೆಸ್ಟ್ ವಾರೆಂಟ್ ಅಂದ್ರೆ ಈಗ ಈ ಕೇರಳದ ಪತ್ರಕರ್ತ ಎರಡು ಹತ್ತತ್ರ ಎಷ್ಟು ಸಾವಿರಾರು ದಿನಗಳಿಂದ ಜೈಲಲ್ಲಿದೆ. ಅವ್ರು ಯಾಕಿದ್ದಾರೆ ಗೊತ್ತಿಲ್ಲ, ಅವ್ರ ಮೇಲೆ ಆರೋಪ ಏನು ಗೊತ್ತಿಲ್ಲ, ಟ್ರಯಲ್ ನಡೀತಾ ಇದೆಯಾ ಗೊತ್ತಿಲ್ಲ, ಸೊ ಜೈಲಲ್ಲಿ ಇದ್ದಾರೆ, ಅವ್ರಿಗೆ ಜಾಮೀನು ಸಿಕ್ಕಲ್ಲ. ಆದ್ರೆ ಇವ್ರಿಗೆ ಅರೆಸ್ಟೇ ಮಾಡಬೇಡಿ, ಬಲವಂತದ ಕ್ರಮ ಕೈಗೊಳ್ಳಬೇಡಿ ಅಂತೇಳಿ ಕೋರ್ಟ್ ಹೇಳ್ತಾರೆ. ಆದ್ರೆ ಅಲ್ಲಿ ಕೋರ್ಟ್ ಹೇಳುತ್ತೆ, ಇದು ಅಂದ್ರೆ ಇದು ಹೆಂಗೆ ಅಂದ್ರೆ, ಕೋರ್ಟ್ಗಳು ಈಗ ಹೆಂಗೆ ಅಂದ್ರೆ, ಕೋರ್ಟ್ಗಳು ಕೂಡ with due respect, with due lot of respect on judiciary, I am telling, Article 19 ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಜಡ್ಜ್ಗಳು ಇವತ್ತು ರಾಜಕಾರಣಿಗಳ ತರ ಭಾಷಣ ಮಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ. ರಾಜಕಾರಣಿಗಳಿಗೂ ಜಡ್ಜ್ಗಳಿಗೂ ಏನು ವ್ಯತ್ಯಾಸವೇ ಇಲ್ಲ. ಏನ್ ಹೇಳ್ತಾರೆ ಅವರು? ಜಡ್ಜ್ಗಳಿರೋದು ಭಾಷಣ ಮಾಡಕ್ಕಲ್ಲ, ಜಡ್ಜ್ಗಳಿರೋದು ತೀರ್ಪು ಕೊಡಕ್ಕೆ, ಜಡ್ಜ್ಮೆಂಟ್ ಕೊಡಕ್ಕೆ ಜಡ್ಜ್ಗಳಿರೋದು. Not give speeches, they have to give judgments. ಏನ್ ಹೇಳ್ತಾರೆ ಜಡ್ಜ್? ಯಾವುದೇ ಪಕ್ಷದವರಿರಲಿ, ಒಂದು ಸಮುದಾಯ ಓಲೈಸರೆ ಹೀಗೆ ಆಗುತ್ತದೆ, ಭಾರತೀಯರನ್ನು ಭಾರತೀಯರಂತೆಯೇ ನೋಡಿ, ಈ ಸಮಸ್ಯೆ ಇರುವುದಿಲ್ಲ ಅಂತ ಹೇಳಿ ನ್ಯಾಯಮೂರ್ತಿ MI Arun ಭಾಷಣ ಮಾಡಿದ್ದಾರೆ. ಭಾಷಣ ಮಾಡಕ ಇರೋದು ಕೋರ್ಟ್? ಭಾಷಣ ಮಾಡಕ್ಕೇನ್ರಿ? ಭಾಷಣ ಮಾಡಕ ಇರೋದು ಕೋರ್ಟ್? ಸನಾತನ ಧರ್ಮದ ಹೆಣ್ಣು ಮಕ್ಕಳಿಗೆ ಚಾಮುಂಡಿ ಪೂಜೆಗೆ ಹಕ್ಕಿದೆ, ದಲಿತ ಹೆಣ್ಣು ಮಕ್ಕಳಲ್ಲಿ ಯಾವುದೇ ಸಮಾಜದಲ್ಲಿ ಹಕ್ಕಿದೆ ಅಂತೇಳಿ ಯತ್ನಾಳ್ ಹೇಳಿದ್ದಾರೆ. ನೋಡಿ ಹೆಂಗ್ ತಿರ್ಚ್ತಾರೆ, ಕಂಡಂಗೆ ತಿರ್ಚ್ತಾರೆ, ಸುಳ್ಳು ಹೇಳ್ತಾರೆ.
ಆದ್ರೆ ಅವರ ಹೇಳಿಕೆ ತಿರುಚಿ ವಿವಾದ ಸೃಷ್ಟಿ. ತಿರ್ಚಕ್ಕೇನೂ ಇಲ್ಲ ಅಲ್ಲಿ, ತಿರ್ಚಕ್ಕೇನೂ ಇಲ್ಲ. ಏನು ಅಲ್ಲಿ ಆಲ್ಟರ್ ಮಾಡಕ್ಕಾಗತ್ತಾ? ಅವ್ರ ವಾಯ್ಸನ್ನ ಆಲ್ಟರ್ ಮಾಡಕ್ಕಾಗತ್ತಾ? ತಿರ್ಚಿದ್ದಾರೆ ಅಂತ ಹೇಳ್ತಾರೆ. ಯತ್ನಾಳ್ ಪರ ವಕೀಲ ವೆಂಕಟೇಶ್ ದಳವಾಯಿ, ವೆಂಕಟೇಶ್ ದಳವಾಯಿ ಅನ್ನೋರು ಕೂಡ ಒಬ್ರು ದಲಿತರು. ಹೇಗಿದೆ? ಕೊಡಲಿ ಮರ ಏನು ಮರಕ್ಕೆ ಕೊಡಲಿ ಕಾವೇ ಇದು ಅಂತೇಳಿ, ಕೊಡಲಿ ಕೊಡಲಿ ಕಾವೇ ಅದು ಮರಕ್ಕೆ ಶತ್ರು. ಹಂಗೆ ದಳವಾಯಿ ದಲಿತರೇ ದಲಿತರ ಪರ ವಿರುದ್ಧವಾಗಿ ಇಲ್ಲಿ ಕೆಲ ವಾದವನ್ನ ಮಂಡಿಸ್ತಾರೆ. ಅಷ್ಟೇ ಅಲ್ಲ, ಅವರು ವಾದ ಮಂಡಿಸ್ತಾರೆ ಅಷ್ಟೇ ಅಲ್ಲ, ಯತ್ನಾಳ್ ಹೇಳಿಕೆಯನ್ನು ಮೊಬೈಲ್ನಲ್ಲಿ ಜಡ್ಜಿಗೂ ಸಹ ಕೇಳಿಸ್ತಾರೆ. ಇದನ್ನು ಪರಿಗಣಿಸಿದ ಹೈಕೋರ್ಟ್ ಶಾಸಕ ಯತ್ನಾಳ್ ವಿರುದ್ಧ ಬಲವಂತದ ಕ್ರಮ ಕೈಗೊಳ್ಳಬಾರದು ಅಂತೇಳಿ ಆದೇಶ ಕೊಡುತ್ತೆ. ಮತ್ ಭಾಷಣ ಮಾಡ್ತಾರೆ, ಯಾವುದೇ ಪಕ್ಷದಿರಲಿ ನೀವು ಭಾಷಣ, ಇನ್ನು ಭಾಷಣ ಏನಂದ್ರೆ ಭಾರತೀಯರನ್ನ ಭಾರತೀಯರಂತೆ ನೋಡಿ ಅಂತೇಳಿ. ಯಾರಿಗೆ ಹೇಳ್ತಾ ಇದ್ದೀರಾ ಸ್ವಾಮಿ ಇದು? ಎಷ್ಟು ಜನ ಬಿಜೆಪಿಯ ಅವರ ಹೆಸರೇನು, CT Ravi, CT Ravi ಹೇಳಿದ್ರು, ತಲೆ ಕಡಿತೀನಿ ಕಾಲು ಮುರಿತೀನಿ, ತಲೆ ಕಡಿತೀನಿ ಕಾಲು ಮುರಿತೀನಿ, ತಲೆ ಕಡಿತೀನಿ ಕಾಲು ಮುರಿತೀನಿ ಅಂತ ಹೇಳಿ. ಯಾರಿಗೆ? ಮುಸ್ಲಿಮರಿಗೆ. ಏನ್ ಕ್ರಮ ಕೈಗೊಂಡ್ರಿ ನೀವು ಅವ್ರ ಮೇಲೆ? FIR ಆಗಿದೆ, ಏನಾಯ್ತು? ಕೇಸ್ ಹಾಕಿದ್ರ? ವಾದ ಬಂತ? ಏನ್ ಹೇಳ್ತಿ? ಏನ್ ತೀರ್ಪು ಕೊಡ್ಸಿ ಕೋರ್ಟು? ಮುಸ್ಲಿಮರನ್ನು ಭಾರತೀಯರಿಂದ ನೋಡಿ ನೀವ್ ಹೇಳಿದ್ರ? ಹೇಳಲಿಲ್ಲ ನೀವು. ದಲಿತ ಮಹಿಳೆಯ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಎಂಬ ಆರೋಪದ ಮೇಲೆ ವಿಜಯಪುರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ FIR ದಾಖಲಾಗಿದೆ. SC ST ದೌರ್ಜನ್ಯ ಕಾಯ್ದೆಯಡಿ ಜಾತಿ ನಿಂದನೆ ಪ್ರಕರಣ ದಾಖಲಾಗಿದೆ. ಇದು ದೂರಿನಲ್ಲಿದ್ದು. ಬಾನು ಮುಷ್ತಾಕ್ ವಿರುದ್ಧ ಮಾತನಾಡೋ ಭರಾಟೆಯಲ್ಲಿ ಸನಾತನ ಧರ್ಮದವರು ಮಾತ್ರ ತಾಯಿನ ಮುಡಿಗೆ ಹೂ ಮುಡಿಸಬೇಕು ಹೊರತು ಒಬ್ಬ ದಲಿತ ಮಹಿಳೆಗೂ ಅವಕಾಶ ಕೊಡಲ್ಲ ಅಂತ ಹೇಳಿಕೆ ನೀಡಿ ದಲಿತ ಮಹಿಳೆಗೆ ಅವಮಾನವನ್ನು ಆರೋಪಿಸಿದ್ದಾರೆ. ಆರೋಪಿಸಿದ್ದಾರೆ ಅಲ್ಲ, ಅವ್ರು ಮಾತನಾಡಿದ್ದಾರೆ. ಅವರು ದಲಿತ ಹೆಣ್ಣು ಮಕ್ಕಳ ಬಗ್ಗೆ ಕೀಳು ಮಟ್ಟದಲ್ಲಿ ಮಾತನಾಡುವ ದಲಿತ ಸಮುದಾಯಕ್ಕೆ ಅದು ನೋವಾಗಿದೆ. ದಲಿತ ಸಮುದಾಯ ಅಲ್ಲ ಸರ್, ನಾವೆಲ್ಲ ಒಂದು ಬಂದು ಅಂತಕ್ಕಂತ ಹೇಳ್ತಾರಲ್ಲ, ಸೊ ಅವ್ರು ಹೇಳಕ್ಕಷ್ಟೇ ಅದು. ಯಾವತ್ತಿಗೂ ದಲಿತರಿಗೆ ದೇವಾಲಯಕ್ಕೆ ಪ್ರವೇಶ ಇಲ್ಲ. ದೇವಾಲಯದಲ್ಲಿ ಪೂಜೆ ಮಾಡ್ಬೇಕು ಅಂದ್ರೆ ಅವರು ಅವರೇ ಸವರ್ಣೀಯರೇ ಆಗಿರ್ಬೇಕು, 1%ನವರೇ ಆಗಿರ್ಬೇಕು. ಅವ್ರಿಗೆ ಮಾತ್ರ ಆಗಮಿಕ ಶಾಸ್ತ್ರ ಗೊತ್ತು. ಇವತ್ತು ಏನು ಹೇಳ್ತಾ ಇದ್ದಾರೆ ದಲಿತರು, ಎಲ್ಲಿ ದಲಿತರು ಯಾವ ದೇವಾಲಯಕ್ಕೆ ಪ್ರವೇಶ ಇದೆ? ಯಾವ ದಲಿತರಿಗೆ ಕ್ಷೌರಿಕರು ಕ್ಷೌರ ಮಾಡ್ತಾರೆ ಹಳ್ಳಿಗಳಲ್ಲಿ? ಎಲ್ಲಿ ಸಮಾನತೆ ಇದೆ? ಯತ್ನಾಳ್ ಅವರು ರಾಜ್ಯದ ಹಲವು ಜಿಲ್ಲೆಗಳಿಗೆ ಇದೇ ರೀತಿ ಅವರು ಯತ್ನಾಳ್ ಮಾಡ್ತಕ್ಕಂಥ ಕೆಲಸ ಅಂದ್ರೆ ಬೆಂಕಿ ಹಾಕೋ ಕೆಲಸ. ಯತ್ನಾಳ್ ಮಂಡ್ಯಗೆ ಹೋಗಿ ಏನ್ ಮದ್ದೂರ್ಗೆ ಹೋಗಿ ಏನ್ ಮಾತಾಡಿ, ಇದೇ ಮಾತನಾಡಿದವರು.
ಮನೆ ಹಿಂದೂ ಹುಲಿ ಅಂತಾರೆ. ಹಿಂದೂ ಹುಲಿ, ಹಿಂದೂ ಅಂದ್ರೆ ಯಾರು? ಬ್ರಾಹ್ಮಣರು ಮಾತ್ರ ಹಿಂದೂಗಳು. ಬ್ರಾಹ್ಮಣರು ತಮಗೋಸ್ಕರ ಕಟ್ಕೊಂಡಿರ್ತಕ್ಕಂಥ ಪಡೆ, ಅವರು ಸಾಕೊಂಡಿರ್ತಕ್ಕಂಥ ಹುಲಿ, ಸಾಕು ಹುಲಿ, ಇಲ್ಲಿ ಹುಲಿಯೋ ಇಲಿಯೋ ನಂಗೆ ಗೊತ್ತಿಲ್ಲ. ಈ ಸಾಕು ಹುಲಿ ಇದು. ಈ ಹುಲಿ ಹೇಳ್ತಾ ಇದೆ, ಏನು ಹೇಳ್ತಾ ಇದೆ ಈ ಹುಲಿ? ಏನು ಹೇಳ್ತಾ ಇದೆ ಈ ಹುಲಿ? ನಾನು ಸನಾತನ ಧರ್ಮದವರು ಮಾತ್ರ, ಸನಾತನ ಧರ್ಮದವರು ಮಾತ್ರ ಈ ಚಾಮುಂಡೇಶ್ವರಿಗೆ ಇದು ಮಾಡಬಹುದು ಅಂತ ಹೇಳಿ, ಪುಷ್ಪಾರ್ಚನೆ, ಹೂ ಮುಡಿಸ್ಬೋದು, ಪುಷ್ಪಾರ್ಚನೆ ಮಾಡೋದು. ಆದ್ರೆ ಇದಕ್ಕೆ ಎಲ್ಲೂ ಕೂಡ ಸ್ಪಷ್ಟವಾದ ವಾದವನ್ನು ಮಂಡಿಸಲಿಲ್ಲ, ಅವ್ರಿಗೆ ರಿಲೀಫ್ ಸಿಕ್ಬಿಡ್ತು. ನೀವು ನೋಡಿ, ಹೆಣ್ಣು ಮಕ್ಳಿಗೆ ಬಿಜೆಪಿಯವರು ಅವ್ರು ಎಷ್ಟರ ಮಟ್ಟಿಗೆ ಗೌರವ ಕೊಡ್ತಾರೆ. CT Ravi, CT Ravi, CT Ravi, CT Ravi, CT Ravi ಏನಂದ್ರು? ಪ್ರಾಸ್ಟಿಟ್ಯೂಟ್, ಪ್ರಾಸ್ಟಿಟ್ಯೂಟ್ ಅಂದ್ರು. ಕೊನೆಗೆ ಅದು ವಿಚಾರಣೆ ನಡೀಲೇ ಇಲ್ಲ, ಅವ್ರಿಗೆ big relief, high court big relief. N Ravikumar ಬಿಜೆಪಿಯ MLC, DCಗೆ, ಬಳ್ಳಾರಿ DCಗೆ ಪಾಕಿಸ್ತಾನಿ ಅಂತಂದ್ರು, ಬಿಗ್ ರಿಲೀಫ್. ಅಷ್ಟೇ ಯಾಕೆ, ಈ ರವಿಕುಮಾರ್ ನಾಲಿಗೆ ಎಷ್ಟು ನಾಲಿಗೆ ಎಂತದ್ದು ಎಲುಬಿಲ್ಲದ ನಾಲಿಗೆ ಏನೋ ಹೇಳ್ತಾರಲ್ಲ, ಎಲುಬಿಲ್ಲ ನಾಲಿಗೆ ಬಿಡು ನಿನ್ನ ನೀಚ ಬುದ್ಧಿ, ಶರಣರು ದಾಸರು ಹೇಳ್ತಾರೆ ಬಿಡು ನಿನ್ನ ನೀಚ ಬುದ್ಧಿ ಅಂತ. ಬಿಡಲ್ಲ ಇವರು ಬಿಜೆಪಿಯವರು. ಯಾಕೆ ಬಿಜೆಪಿಯವರು ಅಂತ ಹೇಳ್ಬೇಕಂದ್ರೆ ಅವ್ರು ಮಾತಾಡೋದೇ ಹಾಗೆ, ನೀಚ ಬುದ್ಧಿ. ಇವತ್ತು ಬರೀ ಇವ್ರು ಮಾತ್ರ ಅಲ್ಲ, ಇವತ್ತು ಇವ್ರು ಮಾತನಾಡಿದ್ದಾರೆ. ಯಾರು? ಮದ್ದೂರ್ನ ಶಾಸಕ ರವಿ ಏನೋ ಉದಯ್ ಗೌಡ ಏನೋ ಅಂತ ಹೇಳಿ, ಪ್ರತಾಪ್ ಸಿಂಹ ಅಲ್ಲ ನಾಯಿ ಇದು ಅಂತ ಹಂಗ್ ಮಾತಾಡಬಾರ್ದಂಗೆ. ಕಾಂಗ್ರೆಸ್ನವರಾಗ್ಲಿ ಬಿಜೆಪಿಯವರಾಗ್ಲಿ ಹಂಗ್ ವೈಯಕ್ತಿಕ ಭಯ ಮಾತಾಡಬಾರ್ದು. ನಿಮ್ಗೊಂದು ನೀವು ಜನಪ್ರತಿನಿಧಿಗಳು, ನಿಮ್ಗೊಂದು ಲಿಮಿಟೇಷನ್ಸ್ ಇದೆ. ನಿಮ್ಮನ್ನ ಇಡೀ ಸಮಾಜ ನೋಡ್ತಾ ಇರುತ್ತೆ, ನಿಮ್ಮನ್ನ ಇಡೀ ಜನ ನೋಡ್ತಾ ಇರ್ತಾರೆ, ನೀವು ಅವ್ರಿಗೆ ಮಾದರಿಯಾಗಿರ್ಬೇಕು. ಪ್ರತಾಪ್ ಸಿಂಹ ನಿಮ್ ಟೀಕೆ ಮಾಡ್ತಾರೆ, ಸೊ ನೀವು ಅವ್ರ ನಾಯಿ ಅಂತೆಲ್ಲ ಬೈಬಾರ್ದು ಹಂಗೆಲ್ಲ. ಸೊ ಈ ಒಂದು ಸ್ವಯಂ ನಿಯಂತ್ರಣ ಯಾರಿಗ್ ಬರುತ್ತೆ ಅಂತಂದ್ರೆ, ಯಾವುದೇ ಒಬ್ಬ ಜನಪ್ರತಿನಿಧಿ ಅಂದ್ರೆ ಹಿಂದೆ ಹೇಗಿರ್ತಿತ್ತು ಅಂದ್ರೆ ಆತ ಓದ್ಕೋತಿದ್ದ, ಅಧ್ಯಯನ ಮಾಡ್ತಿದ್ದ, ರಾಜಕೀಯ ಗೊತ್ತಿತ್ತು, ತಿಳ್ಕೊತಾ ಇದ್ದ. ಆಮೇಲೆ ಓದ್ಲೇಬೇಕು ಅಂತಿಲ್ಲ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಅಂತ ಹೇಳಿ ಬೇಕಾದಷ್ಟು ಜನ ಓದಿದ್ದಾರೆ, ಅವ್ರಿಗೆ ಅನುಭವ ಇರ್ತಾ ಇತ್ತು. ಆದ್ರೆ ಇವತ್ತು ರಾಜಕಾರಣಕ್ಕೆ ಬಂದಿರೋರು ಯಾರು? ಯಾರು ಅಂದ್ರೆ ರಿಯಲ್ ಎಸ್ಟೇಟ್ ಮಾಫಿಯಾ ನಡೆಸೋರು, ಏಜೆಂಟ್ಗಳು, ರಿಯಲ್ ಎಸ್ಟೇಟ್ ಏಜೆಂಟ್ಗಳು ಬರ್ತಾರೆ, ರೌಡಿಗಳು ಬರ್ತಾ ಇದ್ದಾರೆ ರಾಜಕೀಯಕ್ಕೆ. ಅದಕ್ಕೆ ಅವರ ಭಾಷೆ ಹಿಂಗೆ, ನಾಯಿ, ನರಿ, ಸಿಂಹ, ಸೂಳೆ, ಈ ರೀತಿ ಮಾತನಾಡ್ತಾರೆ. ಇಂತಹ ರಾಜಕಾರಣಿಗಳನ್ನ, ಏಜೆಂಟ್ಗಳನ್ನ, ರಿಯಲ್ ಎಸ್ಟೇಟ್ ಮಾಫಿಯಾದನ್ನ ಆಯ್ಕೆ ಮಾಡ್ತಾರೋ ಯಾರು?
ಯಾರು? ಯಥಾ ರಾಜ ತಥಾ ಪ್ರಜಾ. ನಾವು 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 ಇವರನ್ನ ಆಯ್ಕೆ ಮಾಡ್ತಾ ಇದೀವಿ. ಹಾಗಾಗಿ ನಾವು ಆಯ್ಕೆ ಮಾಡತಕ್ಕಂತ ಜನಪ್ರತಿನಿಧಿಗಳು ಹೇಗೆ ಮಾತನಾಡ್ತಾರೆ? ಹೀಗೆ ಮಾತನಾಡೋದವರು, ಹೀಗೆ ಮಾತನಾಡೋದು. ಸೊ ಇದೆಲ್ಲರ ಇವ್ರು ಏನ್ ಮಾಡ್ತಾರೆ ಅದೆಲ್ಲದಕ್ಕೂ ನಾವೇ ಕಾರಣ. ಪ್ರಜೆಗಳು, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಪ್ರಜಾಪ್ರಭುತ್ವ. ಸೊ ಇದಕ್ಕೆ ನಾವೇ ಕಾರಣ, ಇದಕ್ಕೆಲ್ಲದಕ್ಕೂ ನಾವೇ ಕಾರಣ. ಇವರೆಲ್ಲ ಇಷ್ಟೆಲ್ಲ ಈ ನಾಲ್ಗೆ ಹರಿಬಿಡದಕ್ಕೆ ನಾವೇ ಕಾರಣ. ಇವ್ರಿಗೆ ಜೈಕಾರ ಹಾಕ್ತಿವಿ, ಹುಲಿ ಅಂತೀವಿ, ಅವ್ರ ಹಿಂದೆ ಓಡ್ತೀವಿ, ಅವ್ರಿಗೆ ಹಾರ ಹಾಕ್ತಿವಿ, ಅವ್ರ ಪಾದಕ್ಕೆ ಬೀಳ್ತೀವಿ. ಆಗ ಅವ್ರಿಗೊಂಥರ ಡ್ರಗ್ಸ್ ಕೊಟ್ಟಂಗೆ, ಎಷ್ಟು ಜನ ನನ್ನನ್ನ ಓಲೈಸ್ತಾರೆ, ಎಷ್ಟು ಜನ ನಾನು ಬೈದಷ್ಟು, ಬೇರೆಯವರನ್ನ ಬೈದಷ್ಟು ನನ್ನ ನಾಯಕ ಆಗ್ತೀನಿ, ಹೆಣ್ಮಕ್ಳನ್ನ ಬೈದಷ್ಟು, ಹೆಣ್ಮಕ್ಳನ್ನ ರೇಪ್ ಮಾಡಿದಷ್ಟು ನನ್ನ ನಾಯಕ ಆಗ್ತೀನಿ ಅಂತ ಹೇಳ್ತಾರೆ, ಅನ್ಕೋತಾರೆ ಇವರು, ಅನ್ಕೋತಾರೆ. ಸೊ ಇದು ಈ ಯತ್ನಾಳ್ ಏನ್ ಹೇಳಿದ್ರು ಅಂತ ಹೇಳಿ ಮತ್ತೊಮ್ಮೆ ಕೇಳಿಸ್ತಾ, ಸುಪ್ರೀಂ ಕೋರ್ಟ್ ಆಗ್ಲಿ ಹೈಕೋರ್ಟ್ ಆಗ್ಲಿ ಬಿಜೆಪಿ ಅವ್ರಿಗೆ ಏನು ಮಾಡಲ್ಲ. ಯಾಕೆಂದ್ರೆ ನ್ಯಾಯಾಂಗ ಇವತ್ತು ಬಿಜೆಪಿಯ ಪಾಕೆಟ್ ಅಲ್ಲಿ ಇದೆ. With due respect Supreme Court, High Court. ಯಾಕೆಂದ್ರೆ ಬಿಜೆಪಿಯ ವಕ್ತಾರರೇ ಇವತ್ತು ಮುಂಬೈ ಹೈಕೋರ್ಟ್ ಜಡ್ಜ್ ಆಗ್ಬಿಟ್ಟಿದ್ದಾರೆ. ಕೊನೆಗೆ ಇವತ್ತು ಇನ್ನೊಂದು ಸ್ಪೆಷಲ್ ಸ್ಟೋರಿ ಕೊಡ್ತಾ ಇದ್ದೀನಿ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಪ್ರತಿಭಟನೆಗಳಿಂದ. ಈ ದೇಶದ ಪ್ರತಿಭಟನೆಗಳೇ ನಡೀಬಾರದು ಅಂತ ಹೇಳಿ ಈ ದೇಶದ ಗೃಹ ಸಚಿವ ಅಮಿತ್ ಶಾ ಪ್ಲಾನ್ ಮಾಡ್ತಾ ಇದ್ದಾರೆ. UPA ಸರ್ಕಾರವನ್ನ ಅಣ್ಣಾ ಹಜಾರೆ, ಅರವಿಂದ್ ಕೇಜ್ರಿವಾಲ್ ಜೊತೆ ಸೇರ್ಕೊಂಡು UPA ಸರ್ಕಾರವನ್ನ ಬೀಳಿಸಿದ್ದು ಇದೇ ಪ್ರತಿಭಟನೆ ಮೂಲಕ ಈ UNDA. ಇದಕ್ಕೋಸ್ಕರ ಅಮೆರಿಕಾದಿಂದ ಇವ್ರಿಗೆ ಫಂಡ್ ಬರುತ್ತೆ ಅಂತ ಹೇಳಿ ಆರೋಪ ಇದೆ. ಸೊ ಅಂಥ ಸ್ಥಿತಿಯಲ್ಲಿ ಇವತ್ತು ನಮ್ಮ ಮುಂದೆ ನಮ್ಗಿರ್ತಕ್ಕಂಥ ಇವರು ಭಾಷಣ ಏನ್ ಮಾಡ್ತಾರೆ ನೋಡಿ, ಇವರು ಏನ್ ಮಾತನಾಡ್ತಾರೆ. ಸೊ ಇದು ಕೇಳಿಸ್ತಾ ಮತ್ತೆ ನಾವು ಇನ್ನೊಂದು ನೇರ ಪ್ರಸಾರಕ್ಕೆ ಬರ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ.
ಆದ್ರೆ ಚಾಮುಂಡಿ ದೇವಿ ಮೇಲೆ ಹೂವು ಹಾಕೋರು ಅವರು ಸನಾತನ ಧರ್ಮೀಯರೇ ಇರ್ಬೇಕು. ಸಾಮಾನ್ಯ ಒಬ್ಬ ದಲಿತ ಮಹಿಳೆಗೂ ಅದಕ್ಕೆ ಅಧಿಕಾರ ಇಲ್ಲ. ಅಂತದನ್ನ ಸಿದ್ದರಾಮಯ್ಯ ಅಪವಿತ್ರ ಮಾಡ್ಬೇಕಂತ, ಚಾಮುಂಡಿ ದೇವಿ ಅಪವಿತ್ರ ಮಾಡ್ಬೇಕಂತ ಏನ್ ಮಾಡ್ಯಾರ, ಇದ್ರ ಮೇಲೆ ನಾನು ಇವತ್ತೇ ಭವಿಷ್ಯ ಹೇಳ್ತೀನಿ, ಸಿದ್ದರಾಮಯ್ಯ ರಾಜಕೀಯ ಅಂತ ಈ ಚಾಮುಂಡಿ ತಾಯಿಯಿಂದ ಶಾಪದಿಂದಲೇ ಆಗ್ತದೆ. ಆದ್ರೆ ಚಾಮುಂಡಿ ದೇವಿ ಮೇಲೆ ಹೂವು ಹಾಕೋರು ಅವರು ಸನಾತನ ಧರ್ಮೀಯರೇ ಇರ್ಬೇಕು. ಸಾಮಾನ್ಯ ಒಬ್ಬ ದಲಿತ ಮಹಿಳೆಗೂ ಅದಕ್ಕೆ ಅಧಿಕಾರ ಇಲ್ಲ. ಅಂತದನ್ನ ಸಿದ್ದರಾಮಯ್ಯ ಅಪವಿತ್ರ ಮಾಡ್ಬೇಕಂತ, ಚಾಮುಂಡಿ ದೇವಿ ಅಪವಿತ್ರ ಮಾಡ್ಬೇಕಂತ ಏನ್ ಮಾಡ್ಯಾರ, ಇದ್ರ ಮೇಲೆ ನಾನು ಇವತ್ತೇ ಭವಿಷ್ಯ ಹೇಳ್ತೀನಿ, ಸಿದ್ದರಾಮಯ್ಯ ರಾಜಕೀಯ ಅಂತ ಈ ಚಾಮುಂಡಿ ತಾಯಿಯಿಂದ ಶಾಪದಿಂದಲೇ ಆಗ್ತದೆ. ಆದ್ರೆ ಚಾಮುಂಡಿ ದೇವಿ ಮೇಲೆ ಹೂವು ಹಾಕೋರು ಅವರು ಸನಾತನ ಧರ್ಮೀಯರೇ ಇರ್ಬೇಕು. ಸಾಮಾನ್ಯ ಒಬ್ಬ ದಲಿತ ಮಹಿಳೆಗೂ ಅದಕ್ಕೆ ಅಧಿಕಾರ ಇಲ್ಲ.
ಅಂತದನ್ನ ಸಿದ್ದರಾಮಯ್ಯ ಅಪವಿತ್ರ ಮಾಡ್ಬೇಕಂತ, ಚಾಮುಂಡಿ ದೇವಿ ಅಪವಿತ್ರ ಮಾಡ್ಬೇಕಂತ ಏನ್ ಮಾಡ್ಯಾರ, ಇದ್ರ ಮೇಲೆ ನಾನು ಇವತ್ತೇ ಭವಿಷ್ಯ ಹೇಳ್ತೀನಿ, ಸಿದ್ದರಾಮಯ್ಯ ರಾಜಕೀಯ ಅಂತ ಈ ಚಾಮುಂಡಿ ತಾಯಿಯಿಂದ ಶಾಪದಿಂದಲೇ ಆಗ್ತದೆ. ಆದ್ರೆ ಚಾಮುಂಡಿ ದೇವಿ ಮೇಲೆ ಹೂ ಹಾಕೋರು ಅವರು ಸನಾತನ ಧರ್ಮೀಯರೇ ಇರ್ಬೇಕು. ಸಾಮಾನ್ಯ ಒಬ್ಬ ದಲಿತ ಮಹಿಳೆಗೂ ಅದಕ್ಕೆ ಅಧಿಕಾರ ಇಲ್ಲ. ಅಂತದನ್ನ ಸಿದ್ದರಾಮಯ್ಯ.
SION channel.